ಸದಾ ಎ ಎತ್ತಿಹಾದ್ ಮುಖಂಡರಾದ ಮುಜಾಹಿದ್ ಅಲಿ ಬಾಬಾ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನ ಚೇರ್ಮನ್ನ ಸ್ಪರ್ಧೆಗಾಗಿ ಆಕಾಂಕ್ಷಿಯಾಗಿರುವರ ಬಗ್ಗೆ ಮಾತನಾಡಿದರು ಹಾಗೂ ಮೈಸೂರಿನಲ್ಲಿ ನಡೆದ ಘಟನೆ ಬಗ್ಗೆ ಮಾತನಾಡಿದರು.
ನೋಡಿ, ನಮ್ಮ ಮುಸ್ಲಿಂ ಸಮಾಜ ಏನಂದ್ರೆ ಆ, ಕಾಂಗ್ರೆಸ್ ಪಾರ್ಟಿ ಬಂದ್ರೆ ಎಲ್ಲರಿಗೂ ಅನುಕೂಲ ಆಗತ್ತೆ, ಬಟ್ ಮುಸಲ್ಮಾನರು ಕೂಡ ಅನುಕೂಲ ಆಗತ್ತೆ ಅಂತ ಅನ್ಕೊಂಡಿದ್ರು. ಬಟ್ ಇದ್ರ ಮುಂಚೆ ಬಿಜೆಪಿ ಗೌರ್ಮೆಂಟ್ ಇಂದ ಅದು ಒಂದು ಐದಾರು ಇಶ್ಯೂ ಅವ್ರು ಎತ್ಬಿಟ್ಟು ಮುಸಲ್ಮಾನರಿಗೆಲ್ಲ ಒಂಥರ ಒಂದು ಅದಕ್ಕೆ ಎಲ್ಲ ಒಂದ್ ಸೈಡ್ ಆಗ್ಬಿಟ್ಟು ಈ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಕೊಟ್ರು. ಈ ವೋಟ್ ಕೊಟ್ಬಿಟ್ಮೇಲೆ ಅವ್ರ ಸರ್ಕಾರ ಮಾಡೋರು ಎಲ್ಲ ಆಯ್ತು. ಐದು ವಿಷಯನಲ್ಲಿ ಯಾವುದು ಒಂದು ವಿಷಯ ಕೂಡ ನಮ್ಗೆ ಅನುಕೂಲ ಆಗ್ಲಿಲ್ಲ. ಈ- ಎ- ಎರಡನೇದು ಏನಂದ್ರೆ, ಆ ಥರ ಮಿನಿಸ್ಟರು, ಪವರ್ಫುಲ್ ಮಿನಿಸ್ಟ್ರು ಇವ್ರಿಗೆ ಸಿಕ್ಕಿಲ್ಲ. ಇವರು ಈಗ ಸಿದ್- ಇರೋದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಇಟ್ಕೊಂಡಿರೋದು ಯಾರಂದ್ರೆ, ಆ, ಎರಡು ಮಿನಿಸ್ಟರ್ ಕೊಟ್ಬಿಟ್ಟು ಇಬ್ಬರಿಗೆ ಕೈನಲ್ಲಿ ಇಟ್ಕೊಂಡಿದ್ದಾರೆ. ಒಬ್ಬ ಅವರೇ ಪ- ಪೂರ್ತಿ ಹ್ಮ್, ಮುಸಲ್ಮಾನರಿಗೆ ಲೀಡರ್ ಅಂತಾನು ತೋರಿಸ್ಕೊಂತ ಇದ್ದಾರೆ. ಬಟ್ ಅದು ತಪ್ಪು. ಯಾಕಂದ್ರೆ ಬಿಜೆಪಿ ವಿರುದ್ಧ ಎಲ್ಲರೂ ಮುಸಲ್ಮಾನರು ಆ, ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಕೊಟ್ಟಿರೋದು, ಅರ್ಥ ಆಯ್ತಾ? ಅದಕ್ಕೆ ನಮ್ಗೆ ಏನ್ ಬೇಕಾಗಿತ್ತು ಅದು ಆಗ್ಲಿಲ್ಲ. ಅದೊಂದು ಪ್ರಶ್ನೆ ಇದೆ. ಈಗ ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಆಗಿ ಇಷ್ಟು ಒಂದು ವರ್ಷ ಆಯ್ತು, ನಾಲ್ಕು ಜನ ಸತ್ತೋಗ್ಬಿಟ್ರು, ತುಂಬಾ ಇದಾಯ್ತು. ಇದೆಲ್ಲ ಮಾಡಲಿಕ್ಕೆ ಕೊಟ್ಟಿದ್ಯಾರು? ಆ ಆ ವಿಷಯ ಬಂದ್ಮೇಲೆ ಯಾರೋ ಅವನು ಶ್ರೀನಿವಾಸ್ ಅಕ್ಕನ ಮಗ, ಆವಾಗಲೇ ಒಂದು ಕಂಪ್ಲೇಂಟ್ ಮಾಡ್ಬಿಟ್ಟು ಅರೆಸ್ಟ್ ಮಾಡ್ತಾ ಇದ್ದಾರೆ, ಮುಗೀತಾ ಇತ್ತು. ಅದು ಬಿಟ್ಟು ಕೊಟ್ಟು ಟೈಮ್ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ, ಅದೆಲ್ಲ ತುಂಬಾ ಲೇಟ್ ಮಾಡಿದ್ಕೋಸ್ಕರ ಅದೆಲ್ಲ ಆಗ್ಬಿಡ್ತು. ಆಗ್ಬಿಟ್ಮೇಲೆ ಅಲ್ಲಿ ಕೆಲಸ ಮಾಡ್ಬಿಟ್ಟು ಬರೋವಾಗೆಲ್ಲ ಎತ್ತೆತ್ತಿ ಒಳಗಡೆ ಹಾಕ್ಬಿಟ್ರು. ಎಷ್ಟೋ ಜನ ಮೇಲೆ ಕೇಸ್ ಇದೆ. ಆ ಅದೆಲ್ಲ ಅನುಕೂಲ ಮಾಡಿ ಕೊಡ್ತೀವಂತ ಈ ಸರ್ಕಾರ ಎಲೆಕ್ಷನ್ ಮುಂಚೆ ಹೇಳಿದ್ರು. ಬಟ್ ಅವರು ಆ ಮಾತ್ ಮೇಲೆ ನಡ್ಕೊಂಡಿಲ್ಲ. ಅದು ಹಿಜಾಬ್ ಮಾಮಿಲ ಬಂತು, ಅಜಾನ್ ಮಾಮಿಲ ಬಂತು, ಮಾಬ್ ಲಿಂಚಿಂಗ್ ಮಾಮಿಲ ಬಂತು, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ವ್ಯಾಪಾರ ಮಾಡಬಾರ್ದಂತ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದ್ದಿದ್ದೆಲ್ಲ ಅದೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಎಲ್ಲ ಹಿಡಿದು ಅದಂತದ್ದು ಯಾವುದು ನಮ್ಮ ಮುಂದೆ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಪುನಃ ಪುನಃ ನಾವು ಮುಸ್ಲಿಂ ಲೀಡರ್ಗಳಿಗೆಲ್ಲ ಹೇಳ್ಕೊಂಡ್ ಬರ್ತಾ ಇದ್ವಿ. ಅದ್ ಕೆಲಸ ಆಗ್ಲಿಲ್ಲ. ಅದಕ್ಕೆ D J Halli K G ಹಳ್ಳಿನಲ್ಲಿ N I ಅವ್ರು ಬಂತು, ಸೆಂಟ್ರಲ್ಲಿ ಬಂದು ಎತ್ತು ಎಲ್ಲರಿಗೂ ಇದೇ ದೂರ ಅಂತ ಆಗ್ಬಿಟ್ರು.
ಈ ಸರ್ಕಾರ ಬಂದ್ಮೇಲೆ ಸರ್ಕಾರ ಬಂದ್ಮೇಲೆ ಅದೆಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಅದು ಕೂಡ ಅನುಕೂಲ ಆಗಲಿಲ್ಲ. ಸಿ ಎಂ ಫೋರ್ಸ್ ಮಾಡಿಬಿಟ್ಟು ಸೆಂಟ್ರಲ್ಗೆ ಲೆಟರ್ ಬರೆದು, ಇಲ್ಲಪ್ಪ ಇದು ನಮ್ಮ ಸ್ಟೇಟ್ ಮಾಮಿ, ಇದು ಸಮಾಚಾರ ನಾವು ನೋಡ್ಕೊಂತೀವಿ, ಹಾ ನೀವು ಇದರಿಂದ ದೂರ ಹೋಗ್ರಿ, ನಮ್ದು ನಮ್ಮ ಹತ್ರನೂ ಪೊಲೀಸ್ ಇದೆ, ನಮ್ಮ ಹತ್ರನೂ ಕಾನೂನು ಇದೆ, ನಾವು ನೋಡ್ಕೊಂತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಕೂಡ ಅನುಕೂಲ ಮಾಡೋಕೆ ಅವ್ರ ಮುಂದೆ ಬಂದಿಲ್ಲ. ಈಗ ಮುಸ್ಲಿಂ ಲೀಡರ್ಗಳು ಇರೋರು ಅದ್ರ ಬಗ್ಗೆ ಜಾಸ್ತಿ ಅದು ಏನು ತೆಗ್ದಿಲ್ಲ. ಏನಾರ ಹೇಳಿದ್ರೆ ಈಗ ಸುಪ್ರೀಂ ಕೋರ್ಟ್ ಹೋಗಿದೆ, ಈಗ ಕೇಸ್ ಆಗ್ತಾ ಇದೆ, ಈಗ ಆಚೆ ಬಂದ್ಬಿಡ್ತಾರೆ, ಇದೇ ರೀತಿ ಒಂಥರ ಒಂದು ಚಾಕ್ಲೇಟ್ ಕೊಡ್ತಾರಲ್ಲ ಲಾಲಿಪಾಪ್ ಆ ಥರ ಕೊಡ್ಕೊಂಡ್ ಬರ್ತಾ ಇದ್ದಾರೆ. ಅದು ಒಂದು. ಈಗ ಏನಂದ್ರೆ ಲಾಸ್ಟ್ ಟೈಮು ಆ ಶಾಫಿ ಸಾದಿ ಚೇರ್ಮನ್ ಆಗಿದ್ದ ಔಕಾಫ್ನಲ್ಲಿ, ಅವನು ಮೊದಲು ಅದ್ರ ಮುಂದೆ ಅನ್ವರ್ ಮಾನ್ಪಾಡಿ ಅವ್ರ ಕಡೆಯಿಂದ ಹೋಗ್ಬಿಟ್ಟು ಆರ್ ಅಶೋಕಿಂದ ಹೋಗಿ ಮೆಂಬರ್ ಆಗಿದ್ದ. ಸೆಕೆಂಡ್ ಮತ್ತೆ ಬಿಜೆಪಿ ಗೌರ್ಮೆಂಟ್ ಬಂದ್ರೆ ಅವನು ಯಡಿಯೂರಪ್ಪನವರು ಅವ್ರ ಮಗನಿಗೆ ಇಟ್ಕೊಂಡ್ಬಿಟ್ಟು ಒಂದು ಗೇಮ್ ಮಾಡಿಬಿಟ್ಟು ಒಂದು ಚೇರ್ಮನ್ ಆಗ್ಬಿಟ್ಟು ನಡೆದ. ಆವಾಗ ಸಿಕ್ಕಾಪಟ್ಟೆ ಇದೇ ಅನ್ವರ್ ಬಾಷಾ, ಇದೇ ಶಾಫಿ ಸಾದಿ ಅವರೆಲ್ಲ ಸಿಕ್ಕಾಪಟ್ಟೆ ಘೋಟಾಲ ಮಾಡೋದು ಯಾವುದು ಆಕಾಫ್ನಲ್ಲಿ. ಆ ಅಂತ ಅವ್ರಿಗೇನೆ ಮತ್ತೆ ಈ ಕಾಂಗ್ರೆಸ್ ಪಾರ್ಟಿ ಬಂದ್ಮೇಲೆ ಜೊತೆಗೆ ಇಟ್ಕೊಂಡಿದ್ರು. ಅದೆಲ್ಲ ನಾವೆಲ್ಲ ಅದಕ್ಕೆಲ್ಲ ಎಷ್ಟೋ ಸಲ ಹೇಳಿದೀವಿ. ಈಗ ಶಾಫಿ ಸಾದಿ ಮುಂದೆ ಬರ್ತಾ ಇಲ್ಲ. ಆದ್ರೆ ಅನ್ವರ್ ಬಾಷಾ ಮೇಲೆ ಅಷ್ಟು ಒಂದು ಎಲಿಗೇಷನ್ ಇದ್ರೂ ಕೂಡ ಅನ್ವರ್ ಬಾಷಾಗೆ ಗೆದ್ಕೊಂಡ್ ಬರೋಕ್ಕೆ ಅಷ್ಟು ಒಂದು ಪ್ರೀತಿ ತೋರಿಸ್ಕೊಂಡಿರೋದು ಮಿನಿಸ್ಟರ್ ಸರಿ ಇಲ್ಲ ಅಂತ ನಾವು ಹೇಳ್ಕೊಂತ ಇದ್ದೀವಿ. ಒಂದು ಈಗ ನೋಡಿದ್ರೆ ನಾಲ್ಕೈದು ಜನ ಇವರು ಮಾಡ್ಕೊಂಡಿದಾರಲ್ಲ ಒಂದು ಗೇಮ್ ಪ್ಲಾನು. ಆ ಗೇಮ್ ಪ್ಲಾನ್ ನಲ್ಲಿ ಒಂದು ಒಳ್ಳೆ ನಿಭಾಯಿಸಕ್ಕೆ ಜಬ್ಬಾರ್ ಅಂತ ಎಂ ಎಲ್ ಸಿ ಆಗಿದ್ದಾನಲ್ಲ, ಅವನಿದ್ದಾನೆ ಸೆಂಟ್ರಲ್ಲಿ, ಅರ್ಥ ಆಯ್ತಾ? ಅವ್ರು ಒಂದು ಒಳ್ಳೆ ಇದು ಮಾಡ್ತಾ ಇರೋದು ಏನಂದ್ರೆ, ಇವರು ಮೊದಲು ಒಂಥರ ನಾವು ಖಾಲಿ ತಗೊಬರೋಣ, ಹೇಳ್ಕೊಳ್ಳೋಕೆ ಚೆಂದಾಗಿರುತ್ತೆ, ಎರಡು ಸಲ ಅವನು ಚೇರ್ಮನ್ ಇದ್ದ, ಅವನಿಗೆ ನಾವು ಪುನಃ ಮಾಡ್ತಾ ಇದ್ದೀವಿ, ಅನ್ವರ್ ಬಾಷಾಗೆ ಆಮೇಲೆ ಮಾಡ್ಕೊಳ್ಳೋಣ, ಮೊದಲು ಜನ ಮುಂದ್ಗಡೆ ಇವ್ನಿಗೆ ತೋರಿಸ್ಕೊಳ್ಳೋಣ ಅಂತ ಈ ಥರ ಒಂದು ಪ್ಲಾನಿಂಗ್ ಮಾಡ್ತಾವ್ರೆ. ಬಟ್ ಅದು ಸರಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಏನಂದ್ರೆ ಈ ಅವಕಾಫ್ ಮಾಮಿಲ್ಲ ಇವ್ರ ತೊಂದರೆಯಿಂದ ಪುನಃ ಪುನಃ ಕೋರ್ಟ್ಗೆ ಹೋಗಿ ಕೇಸ್ ಆಗ್ತಾ ಇರೋದ್ರಿಂದ ಎಲ್ಲ ನೋಡ್ತಾ ಇದ್ರು. ಯಾಕೆ ಇಂಥವ್ರಿಗೂ ಬೀಳ್ಬೇಕಂತ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅವರ ಒಂದು ಕಣ್ಣು ತಗೊಂಡ್ಬಂದು ಅವರು ಎಲ್ಲ ಅಕ್ವೈರ್ ಮಾಡಕ್ಕೆ ನೋಡ್ತಾ ಇರೋದು. ಅವ್ರು ಯಾರಿಂದ ಎಂಥ ಹಲ್ಕಟ್ನವ್ರಿಂದಾನೇ ಆಗ್ತಾ ಇರೋದು. ಈ ಲೂಟಿ ಮಾಡ್ಕೊಂಡ್ಬಿಟ್ಟು ಇದು ಮಾಡಿ ನಡೀತಾ ಇದಾರಲ್ಲ, ಇವ್ರು ಕೂಡ ನೋಡ್ಕೊಂಡ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಅದು ಪ್ಲಾನಿಂಗ್ ಮಾಡ್ತಾ ಇರೋದು. ಅದನ್ನ ಅರ್ಥ ಆಗ್ತಾ ಅರ್ಥ ಆಗತ್ತೆ ನಮಗೆಲ್ಲ. ಇದು ನಮ್ಮ ತೊಂದರೆ ಏನಾಗ್ತಾ ಇದೆ ಅಂದ್ರೆ, ದಯವಿಟ್ಟು ಎಲ್ಲರೂ ಕೇಳ್ಕೊಳ್ಳೋದು ನಮ್ಮ ಸಮ ಮುಸ್ಲಿಂ ಕಮ್ಯುನಿಟಿಗೆ, ಇಂಥ ಲೀಡರ್ಗಳ ಮಾತು ಮೇಲೆ ಬಂದು ಅವ್ರಿಗೆ ವೋಟ್ ಕೊಡಬೇಡಿ, ದಯವಿಟ್ಟು ಕೊಡಬೇಡಿ. ಇವರೆಲ್ಲ ನಿಮಗೆ ಒಳ್ಳೇದು ಮಾಡ್ಕೊಡೋದಿಲ್ಲ, ಇವ್ರಿಗೆ ನಾಚಿಕೆ ಇಲ್ಲ, ಇವ್ರಿಗೆ ಅಷ್ಟೊಂದು ದೂರ ಯೋಚನೆ ಮಾಡೋಕ್ಕೆ ಶಕ್ತಿ ಕೂಡ ಇಲ್ಲ. ಹ್ಮ್ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಈಗ ನೀವು ನೋಡ್ಕೊಬೇಕಂದ್ರೆ ಯಾರ್ಯಾರು ಇವ್ರ ಹತ್ರ ಇದ್ದಾರೆ, ಯಾರಿದ್ದಾರೆ, ಯಾರು ನಡೀತಾರೆ ಅಂತ ಗೊತ್ತ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಯಾರ ಮೇಲೆ ಎಲೆಕ್ಷನ್ ಅವರೇ ಜೊತೆಗೆ ತಗೊಂಡು ಹೋಗ್ತಾನಲ್ಲಪ್ಪ ಮಿನಿಸ್ಟರ್, ಅದು ಯಾತಕ್ಕಪ್ಪ ಅಷ್ಟೊಂದು ಇಂಟ್ರೆಸ್ಟು ಅಂತ ನಾವು ಅರ್ಥ ಆಯ್ತಾ? ಅದಕ್ಕೆ ಇಂಥವ್ರು ಬೇಕಾಗಿಲ್ಲ. ಹಾ ಇದು ಕಾಂಗ್ರೆಸ್ ಪಾರ್ಟಿಗೆ ಏನಂದ್ರೆ ಅವ್ರಿಗೆ ಬರೇ ಅವ್ರ ಸೆಂಟ್ರಿಂದ ಬರ್ತಾರೆ, ಅವ್ರಿಗೆ ಏನು ಅನುಕೂಲ ಬೇಕು ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸುರ್ಜೇವಾಲ ಆಗ್ಲಿ, ಅದ್ರ ಮುಂಚೆ ಅವನು ಗೋ ವೇಣುಗೋಪಾಲ್ ಇದ್ರು. ಆದ್ರೆ ಪುನಃ ಪುನಃ ಅವರನ್ನ ಇಬ್ಬರನ್ನ ನಮ್ಗೆ ಇರೋದು ಮಿನಿಸ್ಟರ್ಗಳು. ಕುರ್ಬಾನಲ್ಲಿ ಎಷ್ಟು ಜನ ಇದ್ದಾರಪ್ಪ? ಹಾ ಎಷ್ಟು ಪಾಪ್ಯುಲೇಷನ್ ಇದೆ ಅವ್ರದ್ದು, ಎಷ್ಟು ಓಟ್ ಓಟ್ ಬಿದ್ದಿದೆ, ಅವ್ರಲ್ಲಿ ಎಷ್ಟು ಜನ ಇದ್ದಾರೆ, ಅದರ ಲೆಕ್ಕ ಬೇಕಲ್ಲ. ಮುಸಲ್ಮಾನರು ಎಷ್ಟು ಎಷ್ಟು ಜನ ಇದ್ದಾರೆ, ಅವ್ರು ಎಷ್ಟು ಓಟ್ ಕೊಟ್ಟಿದ್ದಾರೆ, ಅವ್ರಿಗೆ ಎಷ್ಟು ಜನ ಬೇಕಾ ಬೇಕಾಗಿತ್ತು ಮಿನಿಸ್ಟರ್ಗಳು, ಹಾ ಎಷ್ಟು ಜನ ಇದ್ದಾರೆ. ಯಾರು ಕೇಳೋರಿಲ್ಲ, ಮಾಡೋರಿಲ್ಲ. ಒಬ್ಬನೇ ಸಾಕು, ಆ ಚೀಫ್ ಮಿನಿಸ್ಟರ್ಗೆ ಒಬ್ಬನೇ ಸಾಕು, ಆ ಒಬ್ಬನೇ ಎಲ್ಲರಿಗೂ ಕಂಟ್ರೋಲ್ ಮಾಡ್ಕೊತಾನೆ. ಅದಾದ ಒಂಥರ ಇದು ಒಂದು ಜಮ್ಮ ಅಂತ ಹೇಳ್ಕೊಂತೀನಿ ನಾನು. ಮುಂದೆ ಗೊತ್ತಾಗುತ್ತೆ. ಈಗ ಕಾಂಗ್ರೆಸ್ ಪಾರ್ಟಿಗೆ ಭಾರಿ ತೊಂದರೆ ಆಗುತ್ತೆ ಮುಂದೆ. ಇದೆಲ್ಲ ಈಗಲೇ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಬಿ ಜೆ ಪಿ ಅಂತ ಓಪನ್ ಹೇಳೋ ಪಾರ್ಟಿ, ಇವರು ಸಿಲೋಪೈದನ್ ಪಾರ್ಟಿ. ಇವತ್ತು ಗಂಟ ಮುಸಲ್ಮಾನರಿಗೆ ಏನು ಒಳ್ಳೇದು ಇವ್ರಿಗೆ ಆಗಲ್ಲ, ಸುಮ್ಮನೆ ಏನಾದ್ರು ತೋರಿಸ್ಕೊಳ್ಳೋದು. ಈಗ ಇದ್ದದ್ದಂಗೆ ಅದು ದಿಲ್ಲಿ ಒಳಗೆ ಆಗಿರೋದು ಎಲೆಕ್ಷನ್ಗೆ ಅದು ಯಾವ ಮುಠಾಲ ಬಂದು ಬೆಂಕಿ ಹಚ್ಚಿದ್ದಾನೆ, ಅದಕ್ಕೆ ನೋಡ್ಬಿಟ್ಟು ನಮ್ಮ ಮುಸಲ್ಮಾನರು ಮತ್ತೆ ಬಂದು ಅಲ್ಲಿ ಆತ ಅದೇ ರೀತಿ ಡಿ ಜೆ ಹಳ್ಳಿ ಥರ ಮಾಡಕ್ ಹೋಗಿದ್ದಾರೆ. ಆ ಇದೆಲ್ಲ ಎತ್ತು ಕೊಡೋರು ಯಾಕಪ್ಪ ಅಲ್ಲಿ ಯಾವ ಮುಸಲ್ಮಾನ ಹೋಗ್ಬಿಟ್ಟು ಅಲ್ಲಿ ಇಮಿಡಿಯೇಟ್ ಅದಕ್ಕೆ ಸಾಲ್ವ್ ಮಾಡಿಲ್ಲ? ಯಾರು ಹೋಗಕ್ಕೆ ಇಲ್ಲ, ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೆ ಏನ್ ಬೇಕು, ಎದುರಿಸ್ಬಿಟ್ಟು ಈ ಮುಸ್ಲಿಂ ಕಮ್ಯುನಿಟಿಗೆ ಅವ್ರು ರಾಜಕೀಯ ಮಾಡಬೇಕು. ಅವ್ರ ಕೈನಲ್ಲಿ ಕುಚ್ಚಿ ಸ್ವಲ್ಪ ಉಲ್ಮಾಗಳು ಇದ್ದಾರೆ, ದೊಡ್ಡ ದೊಡ್ಡ ಹೆಸರು ಇಟ್ಕೊಂಡ್ಬಿಟ್ಟು ಉಲ್ಮಾಗಳು ಇದ್ದಾರೆ. ಆ ಉಲ್ಮಾಗಳಿಗೆ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಹೇಳ್ಕೊಳ್ಳೋದು ಗೊತ್ತು. ಅದು ಸ್ವಲ್ಪ ಉಲ್ಮಾ ಇದ್ದಾರೆ, ಸ್ವಲ್ಪ ಸ್ವಲ್ಪ ಉಲ್ಮಾ ಅವ್ರ ಕೈನಲ್ಲಿ ಇದ್ದಾರೆ, ಅವ್ರಿಗೆ ಒಂದು ಆಸೆ ಕೊಟ್ಬಿಟ್ಟಿದ್ದಾರೆ, ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ. ಅದೇ ರೀತಿ ಈಗ ಅವಕಾಫ್ನಲ್ಲಿನೂ ಒಬ್ಬ ಪಾಪ ಅವರು ಬಿಜಾಪುರಿಂದ ಬಂದವ್ರಿಗೆ ಅವ್ನು ಇಟ್ಕೊಂಡ್ಬಿಟ್ಟು ತುಂಬಾ ಒಳ್ಳೆಯವರು ಅಂತ ಮಾಡ್ತಾ ಇದ್ದಾರೆ. ಇದು ಅವ್ರಿಗೂ ಅರ್ಥ ಆಗ್ಬೇಕು, ಯಾರ ಜೊತೆ ಹೋಗ್ತಾ ಇದ್ದೀವಿ, ಯಾರು ನಾವು, ಅವ್ರದ್ದು ಏನ್ ಗತಿ, ನಮ್ದು ಪೊಸಿಷನ್ ಏನು, ಅವ್ರ ಗತಿ ಏನು, ಸುಳ್ಳು ಹೇಳೋನು ಕಮ್ಯುನಿಟಿಗೆ ಮೋಸ ಮಾಡೋವನ ಜೊತೆಗೆ ನಾವು ಯಾಕೆ ಹೋಗ್ಬೇಕಂತ ಅವರು ಎಷ್ಟು ಮಾಡ್ಕೋಬೇಕಿತ್ತು. ಬಟ್ ಅವ್ರಿಗೂ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಆಸೆ ಇದೆ ಪಾಪ, ಮಾಡ್ಕೊಳ್ಳಿ. ಅದು ಹಾಕ್ಕೊಡ್ದು ಮುಂದೆ ಕಾಂಗ್ರೆಸ್ ಪಾರ್ಟಿಗೆ ಭಾರಿ ತೊಂದರೆ ಆಗುತ್ತೆ ಅಷ್ಟೇ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ.
ಓಕೆ.
ಈಗ ನೀವು ವಕ್ಫ್ ಬೋರ್ಡ್ಗೆ ಯಾರು ಚೇರ್ಮನ್ ಬೇಕಂತ ಕೇಳ್ತಾ ಇದ್ದೀರಿ. ನೋಡಿ, ವಕ್ಫ್ ಬೋರ್ಡ್ಗೆ ಒಳ್ಳೆ ಎಜುಕೇಟೆಡ್ ಇರಬೇಕು ಅಂತ, ತುಂಬ ಓದಿರೋರು, ತುಂಬ ತಲೆ ಎಲ್ಲ ಸಮಾಜ ಹೋಗೋವನು, ಅವನು ಒಳ್ಳೆ ಮನೆಯವ್ರು ಇರಬೇಕು, ಅರ್ಥ ಆಯ್ತಾ? ಅವನಿಗೆ ಬೇರೆ ಆಸೆ ಇರ್ಕೊಡ್ದು, ಈ ವಕ್ಫ್ದು ಲೂಟಿ ಮಾಡಬೇಕು ಭೂಮಿ ಅಂತ ಇರ್ಕೊಡ್ದು. ಅಂಥವ್ರಿಂದ ನಾವು ಆಸೆ ಬೀಳ್ತೀವಿ. ಅಂಥವ್ರು ಬಂದರೆ ತುಂಬ ಒಳ್ಳೇದಾಗತ್ತೆ. ಈಗ ಹಿಂದೆ ಇರೋರು ಅವರಲ್ಲ, ಅವರ ಎಲ್ಲರ ಮೇಲೆ ಎಲಿಗೇಷನ್ ಇದೆ, ಅರ್ಥ ಆಯ್ತಾ? ಅಂಥವ್ರು ನಮಗೆ ಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀವಿ.
ಬಸ್.